ಹಾಯ್ ಎಲ್ಲರಿಗೂ ನಮಸ್ಕಾರ, welcome to my channel. ನಿನ್ನ ದಿನ ಇವತ್ತಿನ ಭಾಗದಲ್ಲಿ ಏನಾಗುತ್ತೆ ಅಂತ ಚಿಕ್ಕದಾಗಿ ನೋಡ್ಕೊಂಡು ಬರೋಣ ಬನ್ನಿ. ಆರಂಭದಲ್ಲಿ ಸೌಂದರ್ಯ ತುಂಬಾ ಖುಷಿ ಖುಷಿಯಾಗಿ ಹಾಡನ್ನು ಹಾಡ್ತಾ ಇರ್ತಾಳೆ. ಆವಾಗ ಸೌಂದರ್ಯ ಅಲ್ಲಿಗೆ ಬಂದು, ಅಮ್ಮ ನೀನು ಯಾಕೆ ಈ ರೀತಿಯಾಗಿ ಮಾಡ್ತಾ ಇದ್ದೀಯಾ? ನಿನ್ನ ಹೊಟ್ಟೆಯಲ್ಲೂ ಎರಡು ಹೆಣ್ಮಕ್ಳು ಹುಟ್ಟಿದ್ದಾರೆ ತಾನೆ, ಅಂದಮೇಲೆ ನಿನಗೆ ಸ್ವಲ್ಪನಾದರೂ ಹೆಣ್ಮಕ್ಳ ಬಗ್ಗೆ ಪ್ರೀತಿ ಗೌರವ ಇರಬೇಕು ಅಲ್ವಾ? ಯಾಕೆ ಈ ರೀತಿಯಾಗಿ ಇನ್ನೊಬ್ಬರಿಗೆ ಕಷ್ಟ ಕೊಟ್ಟು ಬದುಕ್ತಿದ್ದೀಯಾ ಅಂತ ಹೇಳಿದಾಗ ದೇವಕಿ ಹೇಳ್ತಾಳೆ, ಏನು ಸೌಂದು ನೀನು ಹೆತ್ತ ಅಮ್ಮನ ಬಗ್ಗೆ ಈ ರೀತಿಯಾಗಿ ಮಾತಾಡ್ತಿದ್ದೀಯಲ್ಲ, ಅಂಥ ತಪ್ಪು ನಾನು ಏನು ಮಾಡಿದ್ದೀನಿ ಅಂತ ಕೇಳಿದಾಗ ಸೌಂದರ್ಯ ಹೇಳ್ತಾಳೆ, ಅಲ್ಲ ಅಮ್ಮ, ವೇದ ಮತ್ತು ದೊಡ್ಡಮ್ಮ ದೊಡ್ಡಪ್ಪನಿಗೆ ಇಷ್ಟೊಂದು ಕಷ್ಟ ಕೊಟ್ಟು ನೀನಿಲ್ಲಿ ಖುಷಿ ಖುಷಿಯಾಗಿ ಆರಾಮಾಗಿದ್ದೀಯಲ್ಲ, ಅದಕ್ಕೆ ನಾನು ಹೇಳ್ತಾ ಇರೋದು ಅಂತ ಹೇಳಿದಾಗ ದೇವಕಿ ಹೇಳ್ತಾಳೆ, ಅಯ್ಯೋ ಸೌಂದು, ನೀನೇ ಈ ರೀತಿಯಾಗಿ ನನ್ನ ಬಗ್ಗೆ ಕೆಟ್ಟದಾಗಿ ಮಾತಾಡಿದರೆ ಹೇಗೆ? ಅಂಥ ತಪ್ಪು ನಾನು ಏನೂ ಮಾಡಿಲ್ಲ, ಅವಳು ಮಾಡಿದ ಪಾಪಕ್ಕೆ ಅವಳೇ ಅನುಭವಿಸ್ತಿದ್ದಾಳೆ ಅಷ್ಟೇ ಅಂತ ಹೇಳಿದಾಗ ಸೌಂದರ್ಯ ಹೇಳ್ತಾಳೆ, ಅಮ್ಮ ನಿನಗೆ ಎಷ್ಟೇ ಹೇಳಿದರೂ ಅಷ್ಟೇ, ನೀನಂತೂ ಬದಲಾಗೋದಿಲ್ಲ. ದೊಡ್ಡಮ್ಮ ದೊಡ್ಡಪ್ಪ ಊಟ ಮಾಡೋಣ ಬನ್ನಿ ಅಂತ ಸೌಂದರ್ಯ ಕರೆದಾಗ ದೇವಕಿ ಮತ್ತೆ ಹೇಳ್ತಾಳೆ, ಕೊಡು ಕೊಡು ಚೆನ್ನಾಗಿ ಕೊಡು, ಹೊಟ್ಟೆ ತುಂಬ ಊಟ ಮಾಡಲಿ, ಬೇಕಾದರೆ ಒಂದು ಸೆಂಡಪ್ ರೀತಿಯಲ್ಲಿ ಒಂದು ಪಾರ್ಟಿನೇ ಕೊಡು ಅಂತ ಹೇಳಿದಾಗ ಅಲ್ಲಿಗೆ ವೇದ ಬರ್ತಾಳೆ. ಪಾರ್ಟಿಯ ಅವಶ್ಯಕತೆ ಇಲ್ಲ ಚಿಕ್ಕಮ್ಮ, ಹಾಗೆ ನೀವು ಇಷ್ಟೊಂದು ಖುಷಿ ಪಡುವ ಅವಶ್ಯಕತೆಯೂ ಇಲ್ಲ ಅಂತ ಹೇಳಿದಾಗ ಸೌಂದರ್ಯ ಹೇಳ್ತಾಳೆ, ಅಯ್ಯೋ ಕರ್ಮದವಳೆ, ಮತ್ತೆ ಬಂದು ಅಷ್ಟೇ ಧೈರ್ಯವಾಗಿ ಮಾತಾಡ್ತಾ ಇದೆಯಲ್ಲ, ನೆನಪೋಯ್ತಾ ಇವಾಗಷ್ಟೇ ಪಂಚಾಯಿತಿಯವರು ಬಂದು ಯಾವ ರೀತಿಯಾಗಿ ಮಾತಾಡಿ ಹೋಗಿದ್ರು ಅಂತ ಹೇಳಿ ಅಂತ ಹೇಳಿದಾಗ ವೇದ ಹೇಳ್ತಾಳೆ, ಹ್ಞೂ ಚಿಕ್ಕಮ್ಮ ಎಲ್ಲ ನೆನಪಿದೆ, ಹಾಗೆ ನಾನು ವಿಕ್ರಮ್ ಹತ್ರ ಹೋಗಿನೇ ಇವಾಗ ಬರ್ತಾ ಇರೋದು ಅಂತ ಹೇಳಿದಾಗ ವೇದ ಪಪ್ಪ ಹೇಳ್ತಾಳೆ, ಏನು ಹೇಳಿದ ವಿಕ್ರಮ, ಏನು ಹೇಳಿದ ಅಮ್ಮ ವಿಕ್ರಮ್ ಅಂತ ಕೇಳಿದಾಗ ವೇದ ಹೇಳ್ತಾಳೆ, ಹ್ಞೂ ಪಪ್ಪ ಮಾತಾಡಿದ್ದೀನಿ, ಬರ್ತೀನಿ ಅಂತ ಹೇಳಿದ್ದಾನೆ ಅಂತ ಹೇಳಿದಾಗ ಪಪ್ಪ ಹೇಳ್ತಾರೆ, ವೇದ ವಿಶ್ವ ಸರ್ಗೆ ಒಂದು ಮಾತು ಬರ್ಲಿಕ್ಕೆ ಹೇಳುದಾ, ಅವರು ಒಂದು ವೇಳೆ ನಾಳೆ ಬಂದರೆ ಸ್ವಲ್ಪ ಎಲ್ಲವೂ ಸರಿಯಾಗುತ್ತೆ ಅಂತ ಕಾಣುತ್ತೆ ಅಂತ ಹೇಳಿದಾಗ ವೇದ ಹೇಳ್ತಾಳೆ, ಅದರ ಅವಶ್ಯಕತೆ ಇಲ್ಲ ಪಪ್ಪ, ವಿಕ್ರಮ್ ಬಂದರೆ ಎಲ್ಲವೂ ಕೂಡ ಸರಿ ಹೋಗುತ್ತೆ, ಅವ್ನು ಬರ್ತಾನೆ ಅಂತ ಹೇಳಿದಾಗ ಸೌಂದರ್ಯ ಹೇಳ್ತಾಳೆ, ಹೋಗುತ್ತೆ ಹೋಗುತ್ತೆ ಎಲ್ಲವೂ ಸರಿ ಹೋಗುತ್ತೆ, ಆ ವಿಕ್ರಮ್ ಬಂದು ಇಲ್ಲಿಗೆ ಬಂದರೆ ಏನೂ ಸರಿ ಹೋಗೋದಿಲ್ಲ, ನೀವು ಈ ಮನೇನ ಹಾಗೆ ಈ ಊರನ್ನು ಬಿಟ್ಟು ಹೋದರೆ ಅಷ್ಟೇ ಎಲ್ಲವೂ ಸರಿ ಹೋಗುತ್ತೆ ಅಂತ ದೇವಕಿ ಹೇಳಿದಾಗ ವೇದ ಹೇಳ್ತಾಳೆ, ನಮ್ಮನ್ನು ಈ ಮನೆಯಿಂದ ಹಾಗೆ ಈ ಊರಿಂದ ಹೊರಗಡೆ ಕಳಿಸೋದು ಅಷ್ಟು ಸುಲಭ ಅಲ್ಲ ಚಿಕ್ಕಮ್ಮ. ಮೊದಲು ಹಣದ ವಿಷಯ ಆಯಿತು, ಅದರ ನಂತರ ಪೇಪರ್ ವಿಷಯ ಆಯಿತು, ಇವಾಗ ಒಂದು ಹೆಣ್ಣಿನ ಕ್ಯಾರೆಕ್ಟರ್ ಬಗ್ಗೆ ಮಾತಾಡ್ತಾ ಇದ್ದೀರಾ. ಒಂದು ಹೆಣ್ಣಿನ ಬಗ್ಗೆ ಈ ರೀತಿಯಾಗಿ ಕೆಟ್ಟದಾಗಿ ಮಾತಾಡಿದರೆ ಯಾರೂ ಕೂಡ ಮೆಚ್ಕೊಳ್ಳೋದಿಲ್ಲ ಆಯಿತಾ, ಇದಕ್ಕೆ ಸರಿಯಾದ ಪ್ರತಿಫಲನ ನೀವು ಅನುಭವಿಸಿ ಅನುಭವಿಸ್ತೀರಾ ಅಂತ ಹೇಳಿದಾಗ ದೇವಕಿ ಹೇಳ್ತಾಳೆ, ಇದೊಳ್ಳೆ ಕತೆ ಐತಲ್ಲ, ರೂಮ್ನಲ್ಲಿ ಇದ್ದಿದ್ದು ನೀನು ಮತ್ತು ಆ ರೌಡಿ ವಿಕ್ರಮ್, ಹಾಗೆ ಫೋಟೋ ಇರೋದು ನಿನ್ನ ತಮ್ಮನ ಫೋನಲ್ಲಿ, ಅಂದಮೇಲೆ ಇದರಲ್ಲಿ ನಾನೇನು ತಪ್ಪು ಮಾಡಿದ್ದೀನಿ, ನನಗೆ ಯಾಕೆ ನೀನು ಈ ರೀತಿ ಹೇಳ್ತಿದ್ದೀಯ ಕರ್ಮದವಳೆ ಅಂತ ದೇವಕಿ ಕೇಳಿದಾಗ ವೇದ ಹೇಳ್ತಾಳೆ, ಅಯ್ಯೋ ಚಿಕ್ಕಮ್ಮ, ಅಲ್ಲಿ ಇದ್ದಿದ್ದು ನಾನೇ ಇರ್ಬೋದು, ಹಾಗೆ ಫೋಟೋ ಇದ್ದಿದ್ದು ನನ್ನ ತಮ್ಮನ ಮೊಬೈಲ್ನಲ್ಲೇ ಇರ್ಬೋದು, ಆದರೆ ಆ ಫೋಟೋ ತೆಗೆದಿದ್ರು ಮಾತ್ರ ನೀವೇ ಅಂತ ಹೇಳಿ ನನಗೆ ಚೆನ್ನಾಗಿ ಗೊತ್ತು ಅಂತ ಹೇಳಿದಾಗ ದೇವಕಿಗೆ ತುಂಬಾ ಶಾಕ್ ಆಗುತ್ತೆ. ನಂತರ ದೇವಕಿ ಅಂದ್ಕೊಳ್ತಾಳೆ, ಅಲ್ಲ ನಾನು ಏನೇ ಮಾಡಿದರೂ ಈ ಕರ್ಮದವಳು ಕಂಡು ಹಿಡ್ದೇ ಬಿಡ್ತಾಳಲ್ಲ, ಏನು ಮಾಡೋದು ಇವಾಗ ಅಂತ ಹೇಳಿದಾಗ ವೇದ ಪಪ್ಪ ಹೇಳ್ತಾರೆ, ಏನು ದೇವಕಿ, ವೇದ ಹೇಳ್ತಾ ಇರೋದು ನಿಜನಾ? ಯಾಕೆ ನೀನು ಈ ರೀತಿಯಾಗಿ ಮಾಡಿದೆ? ಅಲ್ಲ, ನಮ್ಮ ಪಾಡಿಗೆ ನಾವಿದ್ದರೆ ನಿನಗೇನು ಸಮಸ್ಯೆ? ನಿನಗೂ ಹೆಣ್ಮಕ್ಳಿದ್ದಾರೆ, ಆದರೆ ಅವ್ರಿಗೆ ಏನಾದರೂ ನಾವು ಆ ರೀತಿಗೆ ಸಮಸ್ಯೆ ಮಾಡ್ತೀವ? ನಮ್ಮ ಪಾಡಿಗೆ ನಾವು ಇರ್ತೀವಿ ಅಲ್ವಾ? ಯಾಕೆ ನೀನು ಪದೇ ಪದೇ ನಮಗೆ ತೊಂದರೆ ಕೊಡ್ತಾನೆ ಇರ್ತೀಯ? ಇವಾಗ ನನ್ನ ಮಗಳ ಕ್ಯಾರೆಕ್ಟರ್ ಬಗ್ಗೆನೇ ಈ ರೀತಿಯಾಗಿ ಸುಳ್ಳು ಹಬ್ಸಿದ್ಯಲ್ಲ, ಇದು ನಿನಗೆ ತುಂಬ ಕೆಟ್ಟದಾಗಿ ಪರಿಣಾಮ ತಂದುಕೊಡುತ್ತೆ, ನೋಡ್ತಾ ಇರೋ ದೇವಕಿ ಅಂತ ಹೇಳಿದಾಗ ವೇದ ಅಮ್ಮನೂ ಸಹ ಹೇಳ್ತಾರೆ, ನೋಡು ದೇವಕಿ, ನನ್ನ ಮಗಳು ಬೆಂಕಿಯಷ್ಟೇ ಪರಿಶುದ್ಧಳು, ಹಾಗೆ ಆ ಗಂಗೆಯಷ್ಟೇ ಪವಿತ್ರಳು. ಅವಳ ಬಗ್ಗೆ ನೀನು ಈ ರೀತಿಯಾಗಿ ಅಪಪ್ರಚಾರ ಮಾಡ್ತಿದ್ದೀಯಲ್ಲ, ಇದು ನಿನಗೆ ಒಳ್ಳೆಯದಾಗೋದಿಲ್ಲ, ನಿನಗೆ ತಂದು ಕೊಟ್ಟೆ ಕೊಡುತ್ತೆ, ನೋಡ್ತಾ ಇರು, ಇದು ನಾನು ನಿನಗೆ ಆಗ್ತಾ ಇರೋ ಶಾಪ ಅಂತ ಉಮಾ ಹೇಳಿದಾಗ ದೇವಕಿ ಹೇಳ್ತಾಳೆ, ಓ ಆಗ ನನ್ನ ಮನೆ ದೇವರು ನನ್ನನ್ನು ಕಾಪಾಡೋದಿಲ್ವಾ? ಸರಿಯಾಗಿದ್ರೆ ಇದನ್ನು ಒಂದು ನೋಡೇ ಬಿಡೋಣ ಅಂತ ಹೇಳಿದಾಗ ವೇದ ಹೇಳ್ತಾಳೆ, ಇವಾಗ ಎಲ್ಲರೂ ಕೂಡ ಸ್ವಲ್ಪ ಸುಮ್ಮನೆ ಇರ್ತೀರಾ? ನಾಳೆ ಏನಾಗುತ್ತೆ ಅಂತ ಹೇಳಿ ನಾನು ನಾಳೆ ಪಂಚಾಯಿತಿಯಲ್ಲಿ ನಿಮ್ಮ ಜೊತೆ ಮಾತಾಡ್ತೀನಿ ಚಿಕ್ಕಮ್ಮ ಅಂತ ವೇದ ಹೇಳ್ತಾಳೆ. ನಂತರ ವೇದ ಪಪ್ಪ ಅಮ್ಮ ಹಾಗೆ ಸೌಂದರ್ಯ ಎಲ್ಲರೂ ಕೂಡ ಆ ಕಡೆ ಹೋದಾಗ ಸೌಂದರ್ಯ ಹೇಳ್ತಾಳೆ, ನನಗೆ ಪಾಠ ಕಲಿಸ್ಬೇಕು ಅಂತ ಅಂದ್ಕೊಂಡಿದ್ದೀರಾ? ಈ ದೇವಕಿಗೆ ಪಾಠ ಕಲಿಸ್ಲಿಕ್ಕೂ ಯಾರಿಂದಲೂ ಸಾಧ್ಯ ಇಲ್ಲ. ನಾಳೆ ಆ ವಿಕ್ರಮ್ ಬಂದು ಸಾಕ್ಷಿ ಹೇಳ್ತಾನ, ಆ ವಿಕ್ರಮ ಇಲ್ಲಿಗೆ ಬಂದಿಲ್ಲ ಅಂತ ಹೇಳಿದರೆ ಏನು ಮಾಡ್ತೀರಾ ಅಂತ ಹೇಳಿ ದೇವಕಿ ವೀರ್ಗೆ ಕಾಲ್ ಮಾಡ್ತಾಳೆ. ಆವಾಗ ವೀರ್ ಕಾಲನ್ನು ಪಿಕ್ ಮಾಡಿದಾಗ ಹೇಳ್ತಾಳೆ, ಅಲ್ಲ ನಿಮ್ಮ ಮನೆಯಲ್ಲಿ ಏನಾಗ್ತಿದೆ ಅಂತ ಹೇಳಿ ನಿಮಗೆ ಗೊತ್ತೇ ಆಗೋದಿಲ್ಲ ಅಲ್ವಾ? ಇಲ್ಲಿ ನಿಮ್ಮ ತಮ್ಮನ ಬಗ್ಗೆ ಹಾಗೆ ಎಡಪೆ ವೇದನ ಬಗ್ಗೆ ಇಡೀ ಊರಿಗೆ ಊರೇ ಮಾತಾಡ್ತಾ ಇದೆ, ಆದರೆ ನೀವು ಮಾತ್ರ ಆರಾಮಾಗಿದ್ದೀರಲ್ಲ ಅಂತ ಹೇಳಿದಾಗ ವೀರ್ ಹೇಳ್ತಾನೆ, ಏನೇ ಸರಿಯಾಗಿ ಬಾಯಿ ಬಿಟ್ಟು ಬೇಗ ಹೇಳು, ನನಗೆ ತುಂಬಾ ಕೆಲಸ ಇದೆ ಅಂತ ಹೇಳಿದಾಗ ದೇವಕಿ ನಡೆದಿರುವ ಎಲ್ಲ ವಿಷಯನೂ ಹೇಳ್ತಾಳೆ. ಆವಾಗ ವೀರ್ ಹೇಳ್ತಾನೆ, ನೀವು ಅದ್ರ ಬಗ್ಗೆ ಏನು ಯೋಚನೆ ಮಾಡಬೇಡಿ, ವಿಕ್ರಮ್ ನಾಳೆ ಅಲ್ಲಿಗೆ ಬರ್ತಾ ಇಲ್ಲ ಅಂತ ಹೇಳಿದಾಗ ದೇವಕಿಗೆ ತುಂಬಾ ಖುಷಿಯಾಗುತ್ತೆ. ನಂತರ ವೀರ್ ಹೇಳ್ತಾನೆ, ಈ ವಿಷಯ ನಾನು ಇವಾಗಲೇ ಪಪ್ಪನ ಜೊತೆ ಮಾತಾಡಬೇಕು, ಹೇಗಾದರೂ ವಿಕ್ರಮ್ನ ತಡೀಲೇಬೇಕು ಅಂತ ಹೇಳಿ ಪಪ್ಪನ ಹತ್ರ ಹೋಗಿ ಎಲ್ಲ ವಿಷಯನೂ ಹೇಳ್ತಾನೆ. ನಂತರ ದಾಮೋದರ್ ಹಾಗೆ ವೀರ್ ಬಂದು ವಿಕ್ರಮ್ನ ಹತ್ರ, ಏನು ವಿಕ್ರಮ್, ಇತ್ತೀಚೆಗೆ ನಿನ್ನನ್ನು ನೋಡೋದು ಅಪರೂಪ ಆಗಿ ಬಿಟ್ಟಿದೆಯಲ್ಲ ಅಂತ ಹೇಳಿ ಅಪ್ಪ ಹೇಳಿದಾಗ ವಿಕ್ರಮ್ ಹೇಳ್ತಾನೆ, ಹಾಗೇನಿಲ್ಲ ಪಪ್ಪ, ನಾನು ಇಲ್ಲೇ ಇರ್ತೀನಿ, ನೀವೇ ಅಪರೂಪ ಆಗಿದ್ದು ಅಂತ ಹೇಳಿದಾಗ ದಾಮೋದರ್ ಹೇಳ್ತಾನೆ, ಹಾಗೆ ಹಾಗೂ ಇಲ್ಲ ಹೀಗೂ ಇಲ್ಲ, ನಾನು ಹೇಳಿದ್ದಂತೂ ನಿಜ, ನೀನು ಈ ಪಪ್ಪನ ಜೊತೆ ಸರಿಯಾಗಿ ಮಾತಾಡಿ ಎಷ್ಟು ಟೈಮ್ ಆಯಿತು, ತಗೋ ಇದನ್ನು ಕುಡಿತಾ ಮಾತಾಡುವ, ನನಗೆ ನಿನ್ನ ಜೊತೆ ತುಂಬ ಮಾತಾಡ್ಲಿಕ್ಕುಂಟು ಅಂತ ಹೇಳಿದಾಗ ವಿಕ್ರಮ್ ಹೇಳ್ತಾನೆ, ನನಗೆ ಡ್ರಿಂಕ್ಸ್ ಬೇಡ ಪಪ್ಪ, ನಾನು ಇವತ್ತು ಯಾವುದನ್ನು ಕುಡಿತಾ ಇಲ್ಲ ಅಂತ ಹೇಳಿದಾಗ ದಾಮೋದರ್ ಹೇಳ್ತಾರೆ, ತಗೋ ವಿಕ್ರಮ್, ನಾನು ತುಂಬ ಇಷ್ಟಪಟ್ಟು ತಗೊಂಡು ಬಂದಿದ್ದೀನಿ, ನೀನು ಇದನ್ನು ಕುಡಿಲೇಬೇಕು ಅಂತ ಹೇಳಿ ಅಂತ ಹೇಳಿದಾಗ ವೀರ್ ಹೇಳ್ತಾನೆ, ತಗೊಳ್ಳೋ ವಿಕ್ರಮ್, ಪಪ್ಪ ತುಂಬ ಆಸೆಯಿಂದ ತಗೊಂಡು ಬಂದಿದ್ದಾರೆ, ನೀನು ಕುಡಿಲ್ಲ ಅಂತ ಹೇಳಿದರೆ ಪಪ್ಪಂಗೆ ತುಂಬಾ ಬೇಜಾರಾಗುತ್ತೆ ಅಂತ ಹೇಳಿದಾಗ ವಿಕ್ರಮ್ ಅದನ್ನು ತಗೊಂಡು ಹೇಳ್ತಾನೆ, ತುಂಬ ಮಾತಾಡಬೇಕು ಅಂತ ಹೇಳಿದ್ರಲ್ಲ ಪಾಪ, ಏನು ವಿಷಯ ಹೇಳಿ ಅಂತ ಹೇಳಿದಾಗ ದಾಮೋದರ್ ಹೇಳ್ತಾರೆ, ಅಲ್ಲ ನಿನ್ನ ಹತ್ರ ಊರಿಗೆ ಹೋಗಬೇಕು ಅಂತ ಹೇಳಿದ್ನಲ್ಲ, ನೀನು ಹೋಗೇ ಇಲ್ಲ ಅಂತ ಹೇಳಿದಾಗ ವಿಕ್ರಮ್ ಹೇಳ್ತಾನೆ, ನಾನು ನಾಳೆ ಹೋಗ್ತೀನಿ, ಇವತ್ತು ಸ್ವಲ್ಪ ನನಗೆ ಅರ್ಜೆಂಟ್ ಕೆಲಸ ಇದೆ, ವೇದ ಮನೆಗೆ ಹೋಗಬೇಕು ಅಂತ ಹೇಳಿದಾಗ ವೀರ್ ಹೇಳ್ತಾನೆ, ಏನೋ ವೇದ ಮನೆಗ, ಯಾಕೆ ವೇದ ಮನೆಗೆ ಹೋಗಬೇಕು ಅಂತ ಹೇಳಿದಾಗ ವಿಕ್ರಮ್ ಹೇಳ್ತಾನೆ, ಅವಳಿಗೆ ನನ್ನಿಂದ ತುಂಬಾ ಅನ್ಯಾಯ ಆಗಿದೆ, ನನ್ನಿಂದ ತುಂಬಾ ನೋವಾಗಿದೆ, ಹಾಗಾಗಿ ನಾನು ಅವಳ ಜೊತೆ ಇರಬೇಕು ಅಂತ ಹೇಳಿದಾಗ ದಾಮೋದರ್ಗೆ ತುಂಬ ಕೋಪ ಬರುತ್ತೆ. ಆವಾಗ ಹೇಳ್ತಾನೆ, ವಿಕ್ರಮ್ ನಾನು ನಿನಗೆ ಎಷ್ಟು ಸಲ ಹೇಳಿದ್ದೀನಿ ಆ ವೇದದ ಸುದ್ದಿಗೆ ನೀನು ಹೋಗಬೇಡ ಅಂತ ಹೇಳಿ ಅಂತ ಹೇಳಿದಾಗ ವಿಕ್ರಮ್ ಹೇಳ್ತಾನೆ, ಪಪ್ಪ ನಾನು ಅವಳ ತಂಟೆಗೆ ಹೋಗಿಲ್ಲ, ಆದರೆ ಇದು ನನ್ನ ತಾನಾಗೆ ಬಂದಂಥ ಸಮಸ್ಯೆ, ಈ ಸಮಸ್ಯೆನ ನಾನು ಬಗೆಹರಿಸಲೇಬೇಕು ಅಂತ ಹೇಳಿದಾಗ ದಾಮೋದರ್ ವೀರ್ಗೆ ಸನ್ನೆ ಮಾಡಿ ಇಲ್ಲಿಂದ ಹೊರಡು ಅಂತ ಹೇಳಿ ಹೇಳ್ತಾನೆ. ನಂತರ ದಾಮೋದರ್ ವೀರ್ಗೆ ಹೇಳ್ತಾನೆ, ನೋಡು ವೀರ್, ವಿಕ್ರಮ್ ಇವತ್ತು ಎಲ್ಲಿಗೂ ಕೂಡ ಹೊರಗಡೆ ಹೋಗಬಾರ್ದು, ಅವನಿಗೆ ಸರಿಯಾಗಿ ಕುಡಿಸ್ಬೇಕು, ಕಂಠ ಪೂರ್ತಿ ಕುಡಿದು ಇಲ್ಲಿನ ಅರಿವಿಲ್ಲದೆ ಅವನು ಮಲಗಬೇಕು. ಹಾಗೆ ಕುಡ್ದಾದ್ಮೇಲೆ ಅವನ ಕೈಯಲ್ಲಿರುವ ಫೋನನ್ನು ತಗೊಂಡು ಬಂದು ನೀನು ಇಟ್ಕೊಳ್ಬೇಕು, ಹಾಗೆ ರೂಮನ್ನು ಲಾಕ್ ಮಾಡಿ ಅವನು ಹೊರಗಡೆ ಹೋಗಲೇಬಾರ್ದು ಅಂತ ಹೇಳಿದಾಗ ವೀರ್ ಸರಿ ಪಪ್ಪ ಅಂತ ಹೇಳ್ತಾನೆ. ಈ ಕಡೆ ವೇದನ ಅಮ್ಮ ವೇದನಿಗೆ ಹೊಡೆದಿರುವ ಹಾಗೆ ವೇದನಿಗೆ ಬೈದಿರುವ ವಿಷಯನ ಎಲ್ಲವೂ ಕೂಡ ನೆನಪು ಮಾಡಿಕೊಂಡು ತುಂಬಾ ಅಳ್ತಾ ಕೂತ್ಕೊಂಡಿರ್ತಾರೆ. ಆವಾಗ ವೇದ ಬಂದು, ಅಮ್ಮ ಊಟ ಮಾಡಮ್ಮ, ಯಾಕೆ ನನ್ನ ಮೇಲೆ ಇನ್ನೂ ನಿನಗೆ ಬೇಜಾರು ಹೋಗಿಲ್ವಾ ಅಂತ ಹೇಳಿದಾಗ ವೇದನ ಅಮ್ಮ ಹೇಳ್ತಾರೆ, ನನಗೆ ಹಸಿವಿಲ್ಲಮ್ಮ, ನಾನು ಊಟ ಮಾಡೋದಿಲ್ಲ ಅಂತ ಹೇಳಿದಾಗ, ಯಾಕಮ್ಮ ನಿನಗೆ ಹಸಿವಿಲ್ವಾ ಅಥವಾ ನಾನು ತಗೊಂಡು ಬಂದೆ ಅಂತಲೇ ಊಟ ಮಾಡ್ತಾ ಇಲ್ವಾ ಅಂತ ಹೇಳಿದಾಗ ಅಮ್ಮ ಹೇಳ್ತಾರೆ, ಯಾಕಮ್ಮ ವೇದ ಈ ರೀತಿಯಾಗಿ ಮಾತಾಡ್ತಾ ಇದೀಯಾ, ನಿನಗೆ ನಿನ್ನ ಮೇಲೆ ಕೈ ಮಾಡಿದೆ, ನಿನಗೆ ಮಾತಾಡಿದೆ ಅಂತ ಹೇಳಿ ನನಗೆ ನನ್ನ ಮೇಲೆ ಕೋಪ ಬರ್ತಾಯಿದೆ, ನಾನು ದೊಡ್ಡ ತಪ್ಪು ಮಾಡಿದೆ ಕಣೆ, ನೀನು ಏನು ಅಂತ ಗೊತ್ತಿದ್ದು ಅಷ್ಟು ಜನರ ಮುಂದೆ ನಿನಗೆ ಕೈ ಮಾಡಿದ್ನಲ್ಲ ವೇದ, ನನಗೆ ತುಂಬಾ ಬೇಜಾರಾಗ್ತಿದೆ ಅಂತ ಹೇಳಿದಾಗ ವೇದ ಹೇಳ್ತಾಳೆ, ಅಮ್ಮ ನೀನು ನನಗೆ ಕೈ ಮಾಡಿದ್ದಿ ಹೊಡೆದಿ ಅಂತ ಹೇಳಿ ನನಗೆ ಯಾವುದೇ ಬೇಜಾರಿಲ್ಲ, ನಿನಗೆ ನನ್ನನ್ನು ದಂಡಿಸುವ ಎಲ್ಲ ಹಕ್ಕು ಇದೆ, ತುತ್ತು ಕೊಟ್ಟವಳು ನೀನೇ, ಮುತ್ತು ಕೊಟ್ಟವಳು ನೀನೇ, ಹಾಗೆ ಯಾವ ಸರಿ ಯಾವ ತಪ್ಪು ಅಂತ ಹೇಳಿ ಅದನ್ನು ತಿಳಿಸ್ಕೊಟ್ಟವಳು ನೀನೇ, ತಿಳಿಸ್ಕೊಡ್ಬೇಕಾಗಿರೋಳು ನೀನೇ ಅಂದಮೇಲೆ ನೀನು ಹೊಡೆದಿದ್ದಕ್ಕೆ ನಾನು ಯಾಕೆ ಬೇಜಾರು ಮಾಡ್ಕೊಳ್ಳಿ ಅಮ್ಮ, ಆದರೆ ನಾನು ನೀವೇ ಪ್ರಪಂಚ ಅಂತ ಅಂದ್ಕೊಂಡಿರ್ಬೇಕಾದ್ರೆ ನನ್ನ ಪ್ರಪಂಚನೇ ನನ್ನನ್ನು ನಂಬಿಲ್ಲ ಅಂತ ಹೇಳಿದರೆ ನನಗೆ ತುಂಬಾ ಬೇಜಾರಾಗುತ್ತೆ ಅಮ್ಮ, ಅದಕ್ಕಿಂತ ದೊಡ್ಡ ನೋವು ನನಗೆ ಇನ್ಯಾವುದೂ ಇಲ್ಲ. ಈ ಪ್ರಪಂಚ ಬೇಕಾದರೆ ನಾನು ಎದುರು ಹಾಕ್ಕೊಳ್ತೀನಿ, ಆದರೆ ನಾನೇ ಪ್ರಪಂಚ ಅಂದ್ಕೊಂಡಿರೋರು ನನ್ನ ಮೇಲೆ ಅನುಮಾನ ಪಟ್ಟು ನನ್ನ ಮೇಲೆ ಮುನ್ಸ್ಕೊಂಡ್ರೆ ಅದನ್ನು ನನಗೆ ಸಹಿಸ್ಕೊಳ್ಳುವಂಥ ಶಕ್ತಿ ಇಲ್ಲ, ನೀವೇ ನಂಬಿಲ್ಲ ಅಂತ ಹೇಳಿದರೆ ನಾನು ಈ ಭೂಮಿ ಮೇಲೆ ಹೇಗೆ ಬದುಕಿರಲಿ ಅಮ್ಮ ಅಂತ ಹೇಳಿದಾಗ ಅಮ್ಮ ಹೇಳ್ತಾರೆ, ಸಾರಿ ವೇದ, ನಿಜವಾಗ್ಲೂ ನನ್ನನ್ನು ಕ್ಷಮಿಸಿಬಿಡು, ನಾನು ನಿನಗೆ ಕೈ ಮಾಡಬಾರ್ದಾಗಿತ್ತು, ಆದರೆ ನೀನು ಹೇಳ್ತಿದ್ದೆಲ್ಲ ನಂಬು ಮತ್ತು ನಾನು ಯಾವುದೇ ಕಾರಣಕ್ಕೂ ನಿನ್ನ ಮೇಲೆ ಅನುಮಾನ ಪಟ್ಟಿಲ್ಲ ಕಣೆ, ಅನುಮಾನ ಪಡೋದೂ ಇಲ್ಲ. ಎಲ್ಲರೂ ಕೂಡ ನಿನ್ನ ಬಗ್ಗೆ ಕೆಟ್ಟದಾಗಿ ಮಾತಾಡ್ತಿರ್ಬೇಕಾದ್ರೆ ಅದನ್ನು ಕೇಳಿಸ್ಕೊಂಡು ನನಗೆ ಸುಮ್ಮನೆ ಇರಲಿಕ್ಕೆ ಆಗಿಲ್ಲ, ಹಾಗಾಗಿ ನಾನು ಹೊಡಿಬೇಕಾಗಿ ಬಂತು. ಅದನ್ನು ಬಿಟ್ಟರೆ ನಿನ್ನ ಮೇಲೆ ಯಾವತ್ತೂ ನಾನು ಅನುಮಾನ ಪಡೋದಿಲ್ಲ ಕಣೆ, ನೀನೆಷ್ಟು ಪರಿಶುದ್ಧ ಅಂತ ನನಗೆ ಚೆನ್ನಾಗಿ ಗೊತ್ತು ಕಣೆ, ಯಾರೇ ನಿನ್ನ ಬಗ್ಗೆ ಕೆಟ್ಟದಾಗಿ ಮಾತಾಡಿದ್ರು ನಾವು ಅದನ್ನು ನಂಬೋದಿಲ್ಲ ಕಣೆ ಅಂತ ಹೇಳಿದಾಗ ವೇದ ಹೇಳ್ತಾಳೆ, ಆಯ್ತಮ್ಮ ನೀನು ಇಷ್ಟು ಹೇಳಿದ್ಯಲ್ಲ ನನಗೆ ಆನೆ ಬಲ ಬಂದಂತಾಯಿತು, ನೀವು ಮತ್ತು ಪಪ್ಪ ನನ್ನನ್ನು ನಂಬಿದರೆ ಈ ಪ್ರಪಂಚದಲ್ಲಿ ಏನೇ ಸಮಸ್ಯೆ ಬಂದರೂ ಅದನ್ನು ನಾನು ಎದುರು ಹಾಕ್ಕೊಳ್ತೀನಿ. ಇವಾಗ ನೀನು ನಿನ್ನ ಬಾಯಿಂದ ಈ ಮಾತು ಬಂತಲ್ಲ, ಇನ್ಮೇಲೆ ನಾನು ಯಾವುದಕ್ಕೂ ಹೆದರೋದಿಲ್ಲಮ್ಮ, ಧೈರ್ಯವಾಗಿ ಎದುರಿಸ್ತೀನಿ ಅಂತ ಹೇಳಿ ವೇದ ಅಮ್ಮನಿಗೆ ಊಟನ ಮಾಡಿಸ್ತಾಳೆ. ಈ ಕಡೆ ಬೆಳಗಾಗುತ್ತೆ. ಪಂಚಾಯಿತಿಯವರು ಎಲ್ಲರೂ ಕೂಡ ವೇದನ ಮನೆಗೆ ಬಂದಿರ್ತಾರೆ. ಆವಾಗ ಪಂಚಾಯಿತಿಯವರು ಕೇಳ್ತಾರೆ, ಏನಮ್ಮ ವೇದ, ಅವನು ಇನ್ನೂ ಬಂದೇ ಇಲ್ಲ ಅಂತ ಹೇಳಿದಾಗ, ಬರ್ತಾನೆ ಸರ್, ಸ್ವಲ್ಪ ಹೊತ್ತು ಕಾಯಿರಿ ಅಂತ ಹೇಳಿ ವೇದ ವಿಕ್ರಮ್ಗೆ ಕಾಲ್ ಮಾಡ್ತಾಳೆ. ಆದರೆ ವಿಕ್ರಮ್ ಫೋನನ್ನು ಎತ್ತೋದಿಲ್ಲ. ಯಾಕಂದರೆ ವಿಕ್ರಮ್ ಫೋನನ್ನು ಎತ್ತಬಾರ್ದು ಅಂತ ಹೇಳಿ ಕಂಠ ಪೂರ್ತಿ ಕುಡಿಸಿ ವಿಕ್ರಮ್ ಫೋನನ್ನು ವೀರ್ ಎತ್ಕೊಂಡೋಗಿ ಬಾಲ ಮತ್ತು ಮುನ್ನನೂ ಕೂಡ ಹೊರಗಡೆ ಹೋಗುವಂತೆ ಮಾಡ್ತಾರೆ. ನಂತರ ವಿಕ್ರಮ್ ಮಲಗಿರುವ ಕೋಣೆನ ರೂಮ್ ಲಾಕ್ ಮಾಡಿ ಹೊರಗಡೆ ಹೋಗಿರ್ತಾನೆ. ಇದರಿಂದ ವಿಕ್ರಮ್ ವೇದ ಎಷ್ಟೇ ಕಾಲ್ ಮಾಡಿದ್ರು ಸಹಿತ ವಿಕ್ರಮ್ ಫೋನನ್ನು ಎತ್ತಿರೋದಿಲ್ಲ. ವೇದನೆಗೆ ತುಂಬಾ ಟೆನ್ಷನ್ ಆಗುತ್ತೆ. ಆವಾಗ ದೇವಕಿ ಹೇಳ್ತಾಳೆ, ನಾನು ಹೇಳಿಲ್ವಾ ಇವರು ತಪ್ಪು ಮಾಡಿದ್ದಾರೆ, ಹಾಗಾಗಿ ಆ ವಿಕ್ರಮ್ ಇಲ್ಲಿಗೆ ಬರುವುದಿಲ್ಲ, ವಿಕ್ರಮ್ ಸಾಕ್ಷಿ ಅಂತ ಹೇಳಿ ಇವಳು ಕುಣಿದಾಡ್ತಿದ್ದಾಳೆ ಅಷ್ಟೇ ಅಂತ ಹೇಳಿದಾಗ ವೇದ ಪಪ್ಪ ಹೇಳ್ತಾರೆ, ದೇವಕಿ ನೀನು ಸ್ವಲ್ಪ ಬಾಯಿ ಮುಚ್ಕೊಂಡು ಸುಮ್ಮನೆ ಇದ್ದರೆ ಸರಿ, ಇಲ್ಲ ಅಂತ ಹೇಳಿದರೆ ನಾನು ಸುಮ್ಮನೆ ಇರೋದಿಲ್ಲ, ಹೆಣ್ಣಿಗೆ ಹೆಣ್ಣೇ ಶತ್ರು ಅಂತ ಹೇಳ್ತಾರೆ. ನೀನು ನನ್ನ ಮಗಳ ಬಾಳಿಗೆ ಈಗ ಕತ್ತಲಾಗಿ ಬಂದುಬಿಟ್ಟಿಯಲ್ಲ, ನನ್ನ ಮಗಳಿಗೆ ನೀನು ಈ ರೀತಿಯಾಗಿ ಟಾರ್ಚರ್ ಮಾಡ್ತಿದ್ದೀಯಲ್ಲ ದೇವಕಿ, ನಿನಗೆ ಏನು ಹೇಳಬೇಕು ನಾನು ಅಂತ ಹೇಳಿದಾಗ ದೇವಕಿ ಹೇಳ್ತಾಳೆ, ಅಯ್ಯೋ ಇದೊಳ್ಳೆ ಕಥೆ ಐತಲ್ಲ, ಇಡೀ ಊರಿಗೂರೇ ಇವರಿಬ್ಬರ ಬಗ್ಗೆ ಕೆಟ್ಟದಾಗಿ ಮಾತಾಡ್ತಾ ಇದೆ. ಅನಾಸಿನಿಂದ ಹಿಡಿದು ಕೆರಾಸಿನ್ವರೆಗೂ ನಮ್ಮ ಮನೆದೇ ಮಾತು. ಅದೇನೋ ಹೇಳ್ತಾರಲ್ಲ, ಕೊರೋನಾ ಟೈಮಲ್ಲಿ ಒಬ್ಬರಿಗೆ ಕೊರೋನಾ ಬಂದರೆ ಇಡೀ ಊರೇ ಅವ್ರ ಬಗ್ಗೆ ಮಾತಾಡ್ತಿರುತ್ತಲ್ಲ, ಹಾಗೆ ಆವಾಗ ಇಡೀ ಊರೇ ಲಾಕ್ಡೌನ್ ಆಗ್ತಿತ್ತಲ್ಲ, ಹಾಗೆ ಇವತ್ತು ಇವರಿಬ್ಬರು ಮಾಡಿರುವ ಕೆಲಸಕ್ಕೆ ಇಡೀ ನಮ್ಮ ಮನೆ ಬಗ್ಗೆ ಇಡೀ ಊರೇ ಮಾತಾಡಿ ನಮ್ಮ ಮನೆನ ಲಾಕ್ಡೌನ್ ಮಾಡ್ತಾ ಇದೆ. ಇವಾಗ ನಾನು ಮಾತಾಡಿಲ್ಲ ಅಂತ ಹೇಳಿದರೆ ಹೇಗೆ ಅಂತ ಹೇಳಿದಾಗ ವೇದ ಪಪ್ಪ ಹೇಳ್ತಾರೆ, ಅದೇ ಬೇರೆ ಇದೇ ಬೇರೆ, ಇಲ್ಲಿ ನನ್ನ ಮಗಳು ಯಾವ ತಪ್ಪು ಮಾಡಿಲ್ಲ, ಆ ವಿಕ್ರಮ್ನ ಇಲ್ಲಿಗೆ ಬಂದಿರೋದು ಅಷ್ಟೇ ಅಂತ ಹೇಳಿದಾಗ ದೇವಕಿ ಹೇಳ್ತಾಳೆ, ಕಾಗೆ ಮನೆಯೊಳಗೆ ಬಂದರೆ ಮೂರು ತಿಂಗಳು ಮನೆ ಒಳಗಡೆ ನಾವು ಇರಬಾರ್ದು ಅಂತ ಹೇಳ್ತಾರೆ. ಯಾಕೆ ಕಾಗೆಗೆ ಏನಾದರೂ ಮನೆ ಒಳಗಡೆ ಹೋದರೆ ಮನೆ ಒಳಗಿಂದ ಅವರು ಹೊರಗಡೆ ಹೋಗಬೇಕಾಗುತ್ತೆ ಅಂತ ಹೇಳಿ ಏನಾದರೂ ಗೊತ್ತಿರುತ್ತಾ? ಹಾಗೆ ಇದು ಆ ವಿಕ್ರಮ್ ಬಂದರು ಅಥವಾ ಈ ವೇದನೆ ಅಲ್ಲಿಗೆ ಹೋದರೂ ಸಹಿತ ಸಮಸ್ಯೆ ಎಲ್ಲ ಒಂದೇ, ಮಾಡಿದ ತಪ್ಪಿಗೆ ಶಿಕ್ಷೆ ಆಗಲೇಬೇಕು. ಹಾಗಾಗಿ ಇವತ್ತು ಇಲ್ಲಿ ಪಂಚಾಯಿತಿಯಲ್ಲಿ ಏನಾದರೂ ಒಂದು ತೀರ್ಮಾನ ಆಗಲೇಬೇಕು. ಆ ವಿಕ್ರಮ್ ಅಂತೂ ಇಲ್ಲಿಗೆ ಬರುವುದಿಲ್ಲ, ನೀವು ಇವಾಗಲೇ ಮನೆ ಬಿಟ್ಟು ಹಾಗೆ ಈ ಊರನ್ನು ಬಿಟ್ಟು ಹೋಗಲಿಕ್ಕೆ ರೆಡಿಯಾಗಿರಿ ಅಂತ ಹೇಳಿದಾಗ ಪಂಚಾಯಿತಿಯವರು ಹೇಳ್ತಾರೆ, ಏನಮ್ಮ ವೇದ, ನಾವು ನಮ್ಮ ಕೆಲಸನೆಲ್ಲ ಬಿಟ್ಟು ಇಲ್ಲಿಗೆ ಬಂದಿದ್ದೀವಿ, ಆದರೆ ಆ ವಿಕ್ರಮ್ ಇಲ್ಲೇ ಬಂದೇ ಇಲ್ವಲ್ಲ, ನೀನು ನೋಡಿದರೆ ವಿಕ್ರಮ್ ಸಾಕ್ಷಿ ಅಂತ ಹೇಳಿ ಹೇಳ್ತಿದ್ದೀಯಲ್ಲ, ಏನು ಮಾಡೋದು ಇವಾಗ, ನಮಗಿನ್ನೂ ವೇಟ್ ಮಾಡಲಿಕ್ಕೆ ಆಗೋದಿಲ್ಲ, ನಾವು ಹೋಗ್ತೀವಿ ಅಂತ ಹೇಳ್ತಾರೆ. ಆವಾಗ ವೇದನೆಗೆ ತುಂಬಾ ಟೆನ್ಷನ್ ಆಗುತ್ತೆ, ತುಂಬಾ ಕೋಪದಲ್ಲಿ ಇರ್ತಾಳೆ. ಮತ್ತೆ ವಿಕ್ರಮ್ಗೆ ಕಾಲ್ ಮಾಡ್ತಾನೆ ಇರ್ತಾಳೆ, ಆದರೆ ವಿಕ್ರಮ್ ಫೋನ್ ವಿಕ್ರಮ್ ಬಳಿ ಇರೋದಿಲ್ಲ. ನಂತರ ವಿಕ್ರಮ್ಗೆ ಎಚ್ಚರಿಕೆಯಾಗಿ ಟೈಮನ್ನು ನೋಡ್ತಾನೆ, ಫೋನ್ ಹುಡುಕಿದ್ರೆ ಫೋನ್ ಇರೋದಿಲ್ಲ. ಡೋರನ್ನು ಓಪನ್ ಮಾಡಿ ಹೊರಗಡೆ ಹೋಗಬೇಕು ಅಂತ ಹೇಳಿದರೆ ಡೋರ್ ಲಾಕ್ ಆಗಿರುತ್ತೆ. ನಂತರ ಬಾಗಿಲನ್ನು ಬಡಿತಾನೆ, ತುಂಬ ಕಿರ್ಚಾಡ್ತಾನೆ ಕೋಪದಿಂದ, ಆದರೆ ಯಾರೂ ಕೂಡ ಬಾಗಿಲನ್ನು ಓಪನ್ ಮಾಡೋದಿಲ್ಲ. ವಿಕ್ರಮ್ ಹೇಗೆ ಅಲ್ಲಿಂದ ಹೊರಡ್ತಾನೆ, ನಿಜವಾಗ್ಲೂ ವಿಕ್ರಮ್ ಬಂದು ವೇದನ ಪರ ಸಾಕ್ಷಿ ಹೇಳ್ತಾನೆ ಅಂತ ಹೇಳಿ ಮುಂದಿನ ವಿಡಿಯೋದಲ್ಲಿ ನೋಡೋಣ. ಧನ್ಯವಾದಗಳು.